ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೇಳಿದರೆ ಒಂದು ನಮಗೆ ಜೀವನಾಡಿ ಇದ್ದಾಗೆ. ಹೇಗೆ ನೇತ್ರ ನೇತ್ರಾವತಿ ನದಿ ನಮ್ಮ ಜಿಲ್ಲೆಯ ಜೀವನದಿಯ, ಅದೇ ರೀತಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೇಳಿದರೆ ನಮ್ಮ ಜೀವನಾಡಿ. ಈ ರಸ್ತೆ ಮಂಗಳೂರಿನಿಂದ ಉಡುಪಿಗೆ ಹೋಗ್ತಕ್ಕಂಥ ಒಂದು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ N M P T, M R P L, M C F ನಂತಹ ಖಾಸಗಿ ಸಂಸ್ಥೆಗಳು ಮತ್ತಿತರ ಖಾಸಗಿ ಕಾರ್ಖಾನೆಗಳು ಇರ್ತಕ್ಕಂಥ ಒಂದು ಪ್ರಮುಖವಾದ ರಸ್ತೆ. ನಾವು ಇವತ್ತು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಇರ್ಬೋದು, ಮಾಜಿ ಸದಸ್ಯರು, ಮಾಜಿ ಪ್ರತಿಪಕ್ಷ ನಾಯಕರು, ಮಾಜಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ನಾವೆಲ್ಲ ಪತ್ರಿಕಾಗೋಷ್ಠಿಯನ್ನು ಕರೆದಂತ ಉದ್ದೇಶ, ಮಹಾನಗರ ಪಾಲಿಕೆಯ ಅನೇಕ ಸಭೆಗಳಲ್ಲಿ, ಸಾಮಾನ್ಯ ಸಭೆಗಳಲ್ಲಿ ನಾವು ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು. ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ಬಗ್ಗೆ ನಾವು ಬಹಳಷ್ಟು ವಿಸ್ತಾರವಾಗಿ ಕಳೆದ ಒಂದು ಒಂದು ವರ್ಷ ಎರಡು ವರ್ಷಗಳಿಂದ ಸತತವಾಗಿ ನಮ್ಮ ಚರ್ಚ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಆ ಚರ್ಚೆಯಲ್ಲಿ ನಮ್ಮ ಪ್ರಮುಖ ಅಂಶಗಳು ಏನಂತ ಹೇಳಿದ್ರೆ, ರಸ್ತೆ ವಿನ್ಯಾಸದ ದೋಷ, ಅಸಮರ್ಪಕ ನಿರ್ವಹಣೆ, ಮೂಲಭೂತ ಸುರಕ್ಷಾ ವ್ಯವಸ್ಥೆ ಇಲ್ಲದಿರುವುದು. ಈ ಮೂರು ಸಮಸ್ಯೆಗಳಿಂದ ರಾಷ್ಟ್ರೀಯ ಹೆದ್ದಾರಿಯ ಪ್ರಸ್ತುತ ಇವತ್ತಿನ ಸಮಸ್ಯೆಗಳಿಗೆ ಪ್ರಮುಖ ಕಾರಣ ಆಗಿದೆ ಹೇಳಿ ನಮ್ಮ ಅಂಶ. ನಾವು ಆ ಸಂದರ್ಭದಲ್ಲಿ ಹೇಳಿದೆವು, ರಾಷ್ಟ್ರೀಯ ಹೆದ್ದಾರಿ ಹೇಳಿದ್ರೆ ಮಂಗಳೂರು ಮಹಾನಗರ ಪಾಲಿಕೆಯ ನಮ್ಮ ಉಳ್ಳಾಲ ಸೇತುವೆಯಿಂದ ಜಪ್ಪಿನ ಮೊಗರಿನಿಂದ ಮುಕ್ಕ ಪ್ರದೇಶ ತನಕ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿ. ಈ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರ ಸಂಪರ್ಕ ರಸ್ತೆಗಳಿರಬಹುದು ಅಥವಾ ಮುಖ್ಯ ರಸ್ತೆಗಳ ಕಾಮಗಾರಿ ಆರಂಭವಾದ ನಂತರ ಮಂಗಳೂರು ಮಹಾನಗರ ಪಾಲಿಕೆಗೆ ಸತತವಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ಮಳೆಗಾಲ ಸಂದರ್ಭದಲ್ಲಿ ನೆರೆ ಬರುವಂತದ್ದು ಇರಬಹುದು ಅಥವಾ ಸಂಪರ್ಕ ರಸ್ತೆಗಳಿಂದ ಅಪಘಾತ ಸಂಭವಿಸುವುದು ಇರಬಹುದು. ನಾನು ಈಗಾಗಲೇ ಹೇಳಿದ ಹಾಗೆ ರಸ್ತೆ ವಿನ್ಯಾಸದ ದೋಷ, ರಸ್ತೆ ವಿನ್ಯಾಸ ಹೇಳಿದ್ರೆ ಅವರು ಎಲ್ಲೆಲ್ಲ ರಸ್ತೆಗಳನ್ನು ಸಂಪರ್ಕ ರಸ್ತೆಗಳಿಗೆ ಜೋಡಣೆ ಮಾಡಬೇಕು, ಅದರಲ್ಲಿ ತಪ್ಪಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಈಗ ನಂತೂರು ನಂತೂರು ಜಂಕ್ಷನ್ ನಲ್ಲಿ ಎಷ್ಟು ಅಪಘಾತ ಆಯಿತು, ಎಷ್ಟು ಜನ ಸಾವನ್ನಪ್ಪಿದ್ರು. ಅದೇ ರೀತಿ ಎದುರು ಬರುವಾಗ ಕೆಪಿಟಿ ವೃತ್ತ, ಕೆಪಿಟಿ ಜಂಕ್ಷನ್ ನಲ್ಲಿ ಫ್ಲೈಓವರ್ ಮಾಡಬೇಕಿತ್ತು, ಅದನ್ನು ಕುಂಟಿಕಾರ್ನಲ್ಲಿ ಮಾಡಿದ್ದಾರೆ. ಕುಂಟಿಕಾರ್ನಲ್ಲಿ ಅಷ್ಟು ವಾಹನದ ಒತ್ತಡ ಇಲ್ಲ ನಿಜವಾಗಿಯೂ. ಕೊಟ್ಟಾರ ಚೌಕಿಯಲ್ಲಿ ಮಾಡಿದಂತ ಫ್ಲೈಓವರ್ ನೀವು ನೋಡಬಹುದು. ಕೊಟ್ಟಾರ ಚೌಕಿ ಫ್ಲೈಓವರ್ ನೇರವಾಗಿ ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡುವಲ್ಲಿ ಅದನ್ನು ಜೋಡಣೆ ಮಾಡಿದ್ದಾರೆ. ಕೋಡಿಕಲ್ ಕ್ರಾಸಿನಿಂದ ಅನೇಕ ವಾಹನಗಳು ಬಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರುವಂತಹ ಸಂದರ್ಭದಲ್ಲಿ ನೇರವಾಗಿ ಫ್ಲೈಓವರ್ ಇಂದ ಬರ್ತಕ್ಕಂಥ ವಾಹನಗಳು ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡ್ತಾ ಇದೆ. ಅಲ್ಲಿ ಅನೇಕ ಅಪಘಾತಗಳಾಯಿತು, ಅನೇಕ ಮರಣ ಆಯಿತು, ಅನೇಕ ಡೆತ್ ಆಯಿತು, ಶಾಶ್ವತ ಆಗಿ ಅಂಗವೈಕಲ್ಯರಾದರು. ನಮ್ಮೊಬ್ಬರು ಪರಿಚಯದವರು ವಿವೇಕಾನಂದ ಸೇನೆಯವರು ಒಂದು ವರ್ಷದಿಂದ ಅಲ್ಲಿ ಮರಣ ಹೊಂದಿದ್ರು. ಇಬ್ಬರು ಗಂಡ ಹೆಂಡತಿ ಸ್ಕೂಟರ್ ಅಲ್ಲಿ ಬರುವಾಗ ಅಲ್ಲಿ ಅಪಘಾತ ಆಗಿ ಇಬ್ಬರಿಗೆ ಸಹ ಅಂಗವೈಫಲ್ಯ ಆಗಿದೆ. ಇಬ್ಬರು ಸಹ ಕಾಲು, ಒಬ್ಬೊಬ್ಬರದ್ದು ಕಾಲು ಕಟ್ ಮಾಡಿದ್ದಾರೆ. ಈಗ ಕೃತಕ ಕಾಲಿನ ಜೋಡಣೆಯಲ್ಲಿ ನಡೀತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರ ಏನು ರಸ್ತೆ ವಿನ್ಯಾಸದ ದೋಷ. ಈ ದೋಷಗಳನ್ನು ನಾನು ಉದಾಹರಣೆ ಮಾತ್ರ ಕೊಟ್ಟದ್ದು. ಇದು ನಮ್ಮ ಜಪ್ಪಿನ ಮೊಗರಿನಿಂದ ಮುಕ್ಕ ತನಕ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲಾ ಪ್ರದೇಶಗಳಲ್ಲಿ ಈ ದೋಷ ಬಂದಿದೆ. ಇದನ್ನು ನಾವು ಎಳೆ ಎಳೆ ಎಳೆಯಾಗಿ ನಾವು ಇವತ್ತೇನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇವೆ. ಅದೇ ರೀತಿ ನಾವು ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು. ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದೇವೆ, ಅದಕ್ಕೆ ಯಾವುದೇ ಉತ್ತರ ಕೊಟ್ಟರು ಅದಕ್ಕೆ ಪರಿಹಾರ ಮಾಡಲಿಲ್ಲ. ಎಲ್ಲಿ ಪ್ರಾಕ್ಟಿಕಲ್ ಆಗಿ ಕೆಲಸ ಆಗ್ಬೇಕಾ ಅಲ್ಲಿ ಅವರು ಕೆಲಸ ಮಾಡಲಿಲ್ಲ. ಮತ್ತೊಂದು ವಿಶೇಷ ಏನು ಹೇಳಿದ್ರೆ, ಈಗ ಮಳೆಗಾಲ ಒಂದು ನಮ್ಮ ಜಿಲ್ಲೆಯಲ್ಲಿ ಮೇ ಜೂನ್ ಅಲ್ಲಿ ಆರಂಭವಾಗ್ತದೆ. ಇಲ್ಲಿ ಇವರು ಪ್ಯಾಚ್ ವರ್ಕ್ ಯಾವುದೇ ನಮ್ಮ ಮುಖ್ಯ ರಸ್ತೆಗಳಿಗೆ, ರಾಷ್ಟ್ರೀಯ ಹೆದ್ದಾರಿಗೆ ಮುಖ್ಯ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡುವುದು ಇವರು ಮೇ ಮೇ ತಿಂಗಳಲ್ಲಿ ಮೇ ತಿಂಗಳಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾರೆ. ಜೂನ್ ನಲ್ಲಿ ಮಳೆ ಬರ್ತದೆ, ಪ್ಯಾಚ್ ವರ್ಕ್ ಮಾಡಿದ್ದು ಹೋಗ್ತದೆ. ಪ್ಯಾಚ್ ವರ್ಕ್ ಮಾಡಿ.